ಕಾಫಿ ಬೆಳೆಗಾರರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. MiracleGrow ಅಂತ ಮಾಡ್ತಿದ್ದೀವಿ. ಅಂದರೆ ಅಪ್ಲೈ ಮಾಡೋಕ್ಕೆ ತುಂಬ ಸುಲಭ ಇದೆ. MiracleGrow ಬಂದಿರೋದ್ರಿಂದ ನಮಗೆಲ್ಲದಕ್ಕಿಂತಲೂ ಪ್ಲಾಂಟೇಷನ್ನಿಗಾಗಲಿ ಹೊಲಗಳಿಗಾಗಲಿ ಹಾಕೋದು ತುಂಬ ಸುಲಭ. ಎರಡೂವರೆ ತಿಂಗಳಾದ್ರಿಂದ ನಮಗೆ ಅದರ ರಿಸಲ್ಟ್ ಈಗ ಸ್ವಲ್ಪ ಕಾಣ್ತಾ ಇದೆ. ಗ್ರೀನರಿ ಇದೆ, ಆಮೇಲೆ ಹೀಚ್ಗಳು ಎಲ್ಲೂ ಡ್ರಾಪಿಂಗ್ ಕಾಣ್ತಾ ಇಲ್ಲ ಇಲ್ಲಿವರೆಗೂ. ಅದರಿಂದ ಒಳ್ಳೆ ಪ್ರಾಡಕ್ಟ್ ಅಂತ ನನ್ನ ನಂಬಿಕೆ. ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು ಹಾನಬಾಳ್ ಹೋಬಳಿ ಹುರುಡಿ ಗ್ರಾಮದ ವಾಸವಾಗಿರುವ ಕುಮಾರಸ್ವಾಮಿ, ನಮ್ಮ ತಂದೆ ಹೆಸರು ಸಣ್ಣಪ್ಪಗೌಡ ಅಂತ. ನಾವು ಇಲ್ಲಿ ಸುಮಾರು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಪದವಿ ಮುಗಿಸಿ ಬಂದಮೇಲೆ ಎಂಬತ್ತೆಂಟರಿಂದ ರೈತರಾಗಿ ಕಾಫಿ ಬೆಳೆಗಾರರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಆವತ್ತಿಂದ ಇಲ್ಲಿವರೆಗೂ ನಾವು ನಮಗೆ ಗೊತ್ತಿದ್ದಿದ್ದು ಸುಣ್ಣ ಹಾಕೋದು, ಪೌಡ್ರ್ ಸುಣ್ಣ ಹಾಕೋದು ಇಲ್ಲಿಯ ಅಭ್ಯಾಸ ಆಗಿತ್ತು. ಅದನ್ನು ಪಿ ಎಚ್ ಗುಣಮಟ್ಟನ ಪರೀಕ್ಷೆ, ಮಣ್ಣು ಪರೀಕ್ಷೆ ಮಾಡಿ ಪಿ ಎಚ್ ಗುಣಮಟ್ಟದ ನೋಡಿ ಆಧಾರವಾಗಿ ಇಟ್ಕೊಂಡು ನಾವು ಸುಣ್ಣನ ಅಪ್ಲೈ ಮಾಡ್ತಿದ್ದು. ಆವಾಗ ಏನು ಮಾಡ್ತಿದ್ದು ಅಂದರೆ, ಹಾಕಬೇಕಾದ್ರೆ ಆವಾಗ ಹಿಂದೆ ಸರ್ಪ್ಲಸ್ ಅಂದರೆ ಹೆಚ್ಚಿನ ಕಾರ್ಮಿಕರ ಸಂಖ್ಯೆ ಇತ್ತು. ಈವಾಗ ಕಾರ್ಮಿಕರ ಸಂಖ್ಯೆ ಭಾಳ ಕಡಿಮೆ ಇದೆ. ಅದರಲ್ಲೂ ಕಾಫಿ ತೋಟ ನಿರ್ವಹಣೆ ಮಾಡೋದೇ ಮುಂದೆ ತುಂಬ ಕಷ್ಟ ಆಗ್ಬೋದು ಅಂತ ನನ್ನ ಅಭಿಪ್ರಾಯದಲ್ಲಿ. ಇನ್ನು ನಾಲ್ಕರಿಂದ ಐದು ವರ್ಷದಲ್ಲಿ ನಮ್ಮ ತಲೆಮಾರು ಮುಗಿಯೋ ಕಾಲದೊಳಗಡೆ ಕಾಫಿ ತೋಟ ನಿಲ್ಲ ಅಂತ ಪರಿಸ್ಥಿತಿ ಬಂದರೂ ಬರ್ಬೋದು. ಏಕೆಂದರೆ ಇಲ್ಲಿ ಇಲ್ಲಿ ಯಾವ ಎಲ್ಲಿ ಎಲ್ಲ ಕಾರ್ಮಿಕರು ಮಕ್ಕಳು ಸಾಕಷ್ಟು ವಿದ್ಯಾಭ್ಯಾಸ ಮಾಡಿ ಎಲ್ಲ ನಗರ ಪ್ರದೇಶಕ್ಕೆ ಹೋಗಿದ್ದಾರೆ. ನಮ್ಮ ಮಕ್ಕಳು ಸಹ ವಿದ್ಯಾಭ್ಯಾಸ ಮಾಡಿ ಅವರು ನಗರ ಪ್ರದೇಶಕ್ಕೆ ಹೋಗಿದ್ದಾರೆ. ಯಾರಿಗೂ ಸಹ ಒಳ್ಳೆಯ ವಾತಾವರಣ ಬೇಕು, ಒಳ್ಳೆಯ ಆಮ್ಲಜನಕ ಬೇಕು, ಒಳ್ಳೆಯ ಗಾಳಿ ಬೇಕು. ಆದರೆ ಕಾಫಿ ತೋಟ ನಿರ್ವಹಣೆ ಆಗಲಿ, ಅರಣ್ಯ ಬೆಳೆಸೋದಾಗಲಿ ಯಾರಿಗೂ ಬೇಡವಾಗಿದೆ. ಆ ಥರ ಪರಿಸ್ಥಿತಿ ಇದೆ ಇಲ್ಲಿ. ಮೇ ಈ ಕಾಫಿ ಬೆಳೆಗಾರರಿಗೆ ಮೊದಲನೇದು ಎಲ್ಲ ಕಾರ್ಮಿಕರಿಂದ ನಿರ್ವಹಣೆ ಆಗೋದ್ರಿಂದ ಕಾರ್ಮಿಕರ ಸಮಸ್ಯೆನೇ ಈಗ ದೊಡ್ಡದೊಂದು ಸಮಸ್ಯೆ. ಕಾರ್ಮಿಕರಲ್ಲೂ ಏನಾಗಿದೆ ಅಂದರೆ, ನಾವು ಇತ್ತೀಚಿನ ಹಿಂದೆ ಏನಾಗ್ತಿತ್ತು, ರಾಸಾಯನಿಕ ಮುಕ್ತ ಆಹಾರವನ್ನು ಉಪಯೋಗಿಸ್ತಿದ್ದು.
ಹೌದು.
ಆವಾಗ ಏನಾಗಿತ್ತು, ನಮ್ಮಲ್ಲಿ ಎಲ್ಲ ಸಾಕಷ್ಟು ಶಕ್ತಿಯುತವಾಗಿ ನಾವು ಕೆಲಸ ಮಾಡ್ತಿದ್ದು. ಈಗ ಕಾರ್ಮಿಕರು ಸಹ ನಾವು ಸಹ ಕಾರ ರಾಸಾಯನಿಕ ಯುಕ್ತ ಆಹಾರನ ಪದಾರ್ಥಗಳನ್ನು ನಾವು ಉಪಯೋಗಿಸ್ತಾ ಇರೋದ್ರಿಂದ ನಮ್ಮಲ್ಲೆಲ್ಲ ಸಾಕಷ್ಟು ಶಕ್ತಿ ಕಡಿಮೆ ಇದೆ ಈಗ. ಏಕೆಂದರೆ ನಮ್ಮ ತಂದೆ ಕೆಲಸ ಮಾಡಿದಷ್ಟು ನಾನು ಮಾಡೋಕ್ಕೆ ಆಗ್ತಾಯಿಲ್ಲ, ನಾನು ಮಾಡಿದಷ್ಟು ನನ್ನ ಮಕ್ಕಳು ಆಗ್ತಾಯಿಲ್ಲ. ನನಗೀಗ ಅರವತ್ತೊಂದು ವರ್ಷ, ನಾನು ಎಷ್ಟು ಕೆಲಸ ಮಾಡ್ತೀನಿ ಅಷ್ಟು ಕೆಲಸನ ನನ್ನ ಮಗ ಮಾಡೋದಕ್ಕೆ ಈಗ ಕಷ್ಟದ ಪರಿಸ್ಥಿತಿ ಆಗಿದೆ.
ಹೌದೌದು. ಕಾಫಿ ಬಂದು ಎಷ್ಟು ಎಕರೆ ಇದೆ ಸರ್ ನಿಮ್ಮದು?
ಇದು ನಮಗೆ ಟೋಟಲ್ಲು ಆರು ಎಕರೆ ಕಾಫಿ ತೋಟ ಇದೆ.
Okay sir.
ಆರು ಎಕರೆ ಕಾಫಿ ತೋಟ ಇದೆ.
ಹಾಂ
ಈಗ ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ನಮಗೆ ಒಬ್ಬರು ಬಂದು, ಈಶ್ವರ್ ಅಂತ ತುಮಕೂರಿಂದ ಬಂದು, ನಾವು ಹೀಗೆ MiracleGrow ಅಂತ ಮಾಡ್ತಿದ್ದೀವಿ, ಅದನ್ನು ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಷಿಯಮ್ ಇರುತ್ತೆ.
ಹಾಂ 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 ಹಾಂ
ಕ್ಯಾಲ್ಸಿಯಂ ಐವತ್ತೈದು ಪರ್ಸೆಂಟ್ ಇರುತ್ತೆ, ಮ್ಯಾಗ್ನೀಷಿಯಮ್ಮು ಮೂವತ್ತೈದು ಇಂದ ನಲ್ವತ್ತು ಪರ್ಸೆಂಟ್ವರೆಗೂ ಇರುತ್ತೆ.
ಹಾಂ ಹ್ಞೂ
ಅದನ್ನು ಅಪ್ಲೈ ಎಲ್ಲದಕ್ಕಿಂತಲೂ ನಮಗೆ ಕಾರ್ಮಿಕರ ಸಮಸ್ಯೆ ಇರೋದ್ರಿಂದ ಅದನ್ನು ಭೂಮಿಗೆ ಹಾಕೋದಕ್ಕೆ ಅಂದರೆ ಅಪ್ಲೈ ಮಾಡೋಕ್ಕೆ ತುಂಬ ಸುಲಭ ಇದೆ. ಪ್ರಯತ್ನ ಪಟ್ಟರೆ ನಾವು ಗಂಡ ಹೆಂಡ್ತಿನೇ ಇಬ್ಬರೂ ಇಪ್ಪತ್ತೈದು ಕೆ ಜಿ ಬ್ಯಾಗ್ ಇದು ಬರುತ್ತೆ ಅದು ಪ್ಯಾಕಿಂಗು.
ಹಾಂ
ನಾವು ಅರ್ಧ ಪ್ಯಾಕಿಂಗ್ ಮಾಡ್ಕೊಂಡ್ರೆ ಎಕರೆಗೆ ನಾಲ್ಕರಿಂದ ಆರು ಮೂಟೆ ಹಾಕೋದು.
ಹ್ಞೂ
ನಾವು ಗಂಡ ಹೆಂಡ್ತಿ ಪ್ರಯತ್ನ ಪಟ್ಟರು ದಿವಸ ಒಂದು ಹತ್ತು ಮೂಟೆ ಹಾಕ್ಕೊಂಡು ಹೋದ್ರೂ ನಾವು ಹತ್ತು ಎಕರೆ ಇದ್ದರೆ ನೂರು ಮೂಟೆ ಒಂದು ಹತ್ತು ದಿವಸದಲ್ಲಿ ಹಾಕ್ಬೋದು.
ಬನ್ನಿ ಸರ್. ವಾಕ್. ಹಾಂ ಹಾಂ
ಆವಾಗ ಕಾರ್ಮಿಕರ ಬೇಡಿಕೆ ಅಂದರೆ ಡಿಮ್ಯಾಂಡ್ ಇರಲ್ಲ.
ಹೌದು
ಈಗ ಅದೇ ಒಂದು ಸುಣ್ಣನ ಹಾಕಬೇಕು ಅಂದರೆ ಏನು ಮಾಡಬೇಕಾಗತ್ತೆ ಅಂದರೆ ಅವರು ಒಂದು ಮೂಟೆ ಐವತ್ತು ಕೆ ಜಿ ಒಂದು ಮೂಟೆ ಸುಣ್ಣಕ್ಕೆ ನೂರು ರೂಪಾಯಿ ಕೇಳ್ತಾರೆ.
ಹೌದು
ಆದರೆ ಅವರಿಗೂ ಕಷ್ಟ ಇದೆ, ಅದು ಪೌಡ್ರು ಧೂಳು ಬರುತ್ತೆ, ಮತ್ತು ಉಸಿರಾಡೋಕ್ಕೆ ಕಷ್ಟ, ಆಮೇಲೆ ಬಿಸಿಲಿನಲ್ಲಿ ಅದು ಭಾರಿ ಸ್ಟ್ರಾಂಗ್ ಇರುತ್ತೆ. ಆದ್ದರಿಂದ ಅವರು ಆಮೇಲೆ ಆ ವೆಯ್ಟನ್ನು ಹಿಡ್ಕೊಂಡು ಅವರು ತೋಟದೊಳಗಡೆ ಎಲ್ಲ ತಿರುಗಾಡಬೇಕು, ಅದು ಮತ್ತು ವೇಸ್ಟ್ ಆಗೋ ಚಾ ಚಾನ್ಸು ಜಾಸ್ತಿ ಇರುತ್ತೆ.
ಓಕೆ.
ಆದರೆ ಅದು ಆ ಸುಣ್ಣದ ಕ್ಯಾಲ್ಸಿಯಂ ಅಂಶ ಹೆಚ್ಚಿಗೆ ಮಳೆ ಇರೋದ್ರಿಂದ ಅದು ಒಂದೊಂದು ಸರಿ ತೊಳೆದು ಹೋಗೋಂಥ ಪರಿಸ್ಥಿತಿ ಇರುತ್ತೆ. ಆಮೇಲೆ ನಮಗೆ ಮಲೆನಾಡಲ್ಲಿ ಹೆಚ್ಚಿಗೆ ಮಳೆ ಆದ್ದರಿಂದ ಲಾಸ್ಟ್ ಇಯರು ಅಂದರೆ ಹೋದ ವರ್ಷ ಮಳೆ ಕಡಿಮೆ ಇತ್ತು, ಅದಕ್ಕಿಂತ ಹಿಂದೆ ಎಲ್ಲ ಮಳೆ ಜಾಸ್ತಿ ಇತ್ತು. ಇಲ್ಲಿ ಹೆಚ್ಚಿ ಸರಾಸರಿ ನೂರರಿಂದ ನೂರ ಹತ್ತು ನೂರ ಮೂವತ್ತು ಇಂಚ್ವರೆಗೂ ಮಳೆ ಆಗುತ್ತೆ. ಹೋದ ವರ್ಷ ಆಗಿದ್ದು ನಮಗೆ ಬರೀ ಅರವತ್ತು ಇಂಚು. ಈ ಹೆಚ್ಚಿಗೆ ಮಳೆ ಆದಾಗ ನಮಗೆ ಕ್ಯಾಲ್ಸಿಯಂ ಮಣ್ಣಿಗೆ ಬೇಕಾಗುತ್ತೆ, ಯಾಕೆಂದರೆ ಪಿ ಎಚ್ ಲೆವೆಲ್ ಜಾಸ್ತಿ ಆಗುತ್ತೆ. ಅದರಿಂದ ಅದು ಸಿಕ್ಸ್ ಒಳಗೆ ಇರಬೇಕಲ್ಲ ಪಿ ಎಚ್ ಲೆವೆಲ್ಲು, ಅದಕ್ಕೆ ನಾವು ಸುಣ್ಣ ಹಾಕಲೇಬೇಕು. ಸುಣ್ಣ ಹಾಕಿದ ತಕ್ಷಣ ಸುಣ್ಣ ಹಾಕೋದು ಅಂದರೆ ಅದೊಂದು ಕಾರ್ಮಿಕರ ಸಮಸ್ಯೆ, ಮತ್ತು ನಮ್ಮದು ಸಮಸ್ಯೆ ಏನೋ ಯಾವಾಗ ಹಾಕಿಲ್ಲ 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 ಅಂತ. ಇದು MiracleGrow ಬಂದಿರೋದ್ರಿಂದ ನಮಗೆಲ್ಲದಕ್ಕಿಂತಲೂ ಪ್ಲಾಂಟೇಷನ್ನಿಗಾಗಲಿ ಅಥವಾ ಹೊಲಗಳಿಗಾಗಲಿ ಹಾಕೋದು ತುಂಬ ಸುಲಭ. ಯಾವಾಗ ಬೇಕಾದರೂ ಹಾಕ್ಬೋದು. ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಹಾಕಿದರೂ ಆಗತ್ತೆ ಅಂತಾರೆ. ಅದಕ್ಕಿಂತಲೂ ನಾವು ಇಂಡಿಪೆಂಡೆಂಟಾಗಿ ಹಾಕಿದರೆ ನಮಗೆ ಒಳ್ಳೆ ರಿಸಲ್ಟ್ ಕೊಡ್ಬೋದು ಅಂತ ನನ್ನ ನಿರೀಕ್ಷೆ. ನಾನು ಏಪ್ರಿಲ್ ಮೊದಲನೇ ವಾರ ಹಾಕಿದ್ದೀನಿ. ಮೊದಲನೇ ವಾರ ಹಾಕಿ ಈಗ ಕನಿಷ್ಠ ಎರಡು ತಿಂಗಳ ಮೇಲೆ ಆಗಿದೆ, ಎರಡು ಎರಡೂವರೆ ತಿಂಗಳಾಗಿದೆ. ಎರಡೂವರೆ ತಿಂಗಳಾದ್ರಿಂದ ನಮಗೆ ಅದರ ರಿಸಲ್ಟ್ ಈಗ ಸ್ವಲ್ಪ ಕಾಣ್ತಾ ಇದೆ. ಅಂದರೆ ಸ್ವಲ್ಪ ಗ್ರೀನರಿ ಇದೆ, ಆಮೇಲೆ ಹೀಚ್ಗಳು ಎಲ್ಲೂ ಡ್ರಾಪಿಂಗ್ ಕಾಣ್ತಾ ಇಲ್ಲ ಇಲ್ಲಿವರೆಗೂ. ಅದರಿಂದ ಒಳ್ಳೆ ಪ್ರಾಡಕ್ಟ್ ಅಂತ ನನ್ನ ನಂಬಿಕೆ. ಅದು ಪ್ರಾಯೋಗಿಕವಾಗಿ ಈಗ ಪ್ರಾರಂಭ ಮಾಡಿದ್ದೀವಿ. ಇನ್ನು ಮುಂದೆ ಒಳ್ಳೆಯದಾಗತ್ತೆ ಅಂತ ನಾವು ನಂಬಿ ಬದುಕೋದು. ಯಾವುದೇ ರೈತನು ಮುಂದೆ ಒಳ್ಳೆಯದಾಗತ್ತೆ ಅಂತ ನಂಬಿಕೆಯಿಂದೇ ವ್ಯವಸಾಯ ಮಾಡೋದು. ಅದೇ ರೀತಿ ನಾವು ನಮ್ಮ ತೋಟದಲ್ಲಿ ಅಡಿಕೆ, ಮೆಣಸು ಮತ್ತು ಕಾಫಿಗೆ ನಾವು ಅದನ್ನು ಅಪ್ಲೈ ಮಾಡಿದ್ದೀವಿ. ಒಳ್ಳೆಯದಾಗುತ್ತೆ ಅಂತ ನಮ್ಮ ನಿರೀಕ್ಷೆ ಇದೆ.
ಸೊ ಒಂದೊಂದು ಗಿಡಕ್ಕೆ ಎಷ್ಟೆಷ್ಟು ಹಾಕ್ಬೇ ಹಾಕಿದ್ದೀರಾ?
ಅಂದರೆ ಒಂದು ಎಕರೆಗೆ ನಾಲ್ಕರಿಂದ ಆರು ಮೂಟೆ ಹಾಕ್ತೀವಿ.
ಹಾಂ, ಹೌದಾ?
ಹಾಂ, ಇಪ್ಪತ್ತೈದು ಕೆ ಜಿ ಬ್ಯಾಗ್ ಅದು. ನಾಲ್ಕರಿಂದ ಆರು ಮೂಟೆ ಅಂದರೆ ನೂರೈವತ್ತು ಕೆ ಜಿ ಅಪ್ಲೈ ಮಾಡಿದ್ದೀವಿ ಈಗ.
ಹಾಂ. ಸೊ ಈಗ ಬಂದು ಈ ಈಗ ಕಾಫಿ ಯಾವ ಹಂತದಲ್ಲಿದೆ ಸರ್ ಇದು?
ಹ್ಞೂ ಈಗ ಕಾಫಿ ಈ ಫೆಬ್ರವರಿನಲ್ಲಿ ಹೂವಾಗಿದೆ.
ಹಾಂ ಹಾಂ ಸರ್.
ಇನ್ನು ನಮಗೆ ಡಿಸೆಂಬರಿಗೆ ಹಣ್ಣು ಬರುತ್ತೆ.
Okay sir. So ಈಗ MiracleGrow ಇದೆಯಲ್ಲ, ಅದು ಯಾವ ಹಂತದಲ್ಲಿ ಹಾಕಿದರೆ ಉತ್ತಮ ಅಂತ ಅನಿಸ್ತೀರ?
ಹಾಂ, ನಮ್ಮ ಪ್ರಕಾರ ಏಪ್ರಿಲ್ ತಿಂಗಳಲ್ಲಿ ಹಾಕಿದರೆ ಉತ್ತಮ ಅಂತ,
ಹಾಂ ಹಾಂ. ಅಂದರೆ ಮಳೆ ಇರಬಾರ್ದು ಆ ಟೈಮ್.
ಮಳೆ ಇಲ್ಲದೆ ಹೋದರೆ ಒಳ್ಳೆಯದು ಅಂತ.
ಹಾಂ ಹಾಂ
ಆವಾಗ ಏಪ್ರಿಲ್ ತಿಂಗಳಲ್ಲಿ ನಮಗೊಂದು ಸ್ವಲ್ಪ ಕೆಲಸ ಕಡಿಮೆ ಇರುತ್ತೆ, ಆವಾಗ ನಾವು ಫ್ರೀ ಆಗಿರ್ತೀವಲ್ಲ.
ಹಾಂ ಹಾಂ.
ಏಪ್ರಿಲಲ್ಲಿ ಹಾಕಿದ ತಕ್ಷಣ ಏಪ್ರಿಲ್ ಮೊದಲನೇ ವಾರ ಮಳೆನೂ ಪ್ರಾರಂಭ ಆಗುತ್ತೆ.
ಹೌದು.
ರೇವತಿ ಮಳೆ ಪ್ರಾರಂಭ, ರೈತನಿಗೆ ಆಶಾದಾಯಕವಾದ ಮಳೆನೇ ರೇವತಿ ಮಳೆ, ಅಲ್ಲಿಂದ ಪ್ರಾರಂಭ ಆಗುತ್ತಲ್ಲ. ಅದು ಗಿಡ ಅಂದರೆ ಪ್ಲಾಂಟೇಶನ್ ಗಿಡನೂ ಅದು ತಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ. ಸೊ ಈ MiracleGrow ಹಾಕೋದ್ರಿಂದ ಒಂದು ಗಿಡ ಹಸಿರು ಹಸಿರಾಗಿರುತ್ತೆ, ಆಮೇಲೆ ಈಲ್ಡು ಚೆನ್ನಾಗಿ ಬರುತ್ತೆ ಅಂತ ಅನ್ಸುತ್ತೆ.
ಹಾಂ, ಹ್ಞೂ ನನ್ನ ನಂಬಿಕೆ ನಂಬಿಕೆ ಯಾವುದೇ ಕೃಷಿನಲ್ಲಿ ಪ್ರೀತಿ, ಇಚ್ಛಾಶಕ್ತಿ, ನಂಬಿಕೆ ಇವು ಮೂರನ್ನೂ ಇಟ್ಕೊಂಡು ರೈತ ಪ್ರ ಪ್ರಯತ್ನ ಪಡ್ತಾ ಇರ್ತಾನೆ.
ಹಾಂ. ಓಕೆ ಸರ್.
ಆ ಬೆಳೆ ಮೇಲೆ ಪ್ರೀತಿನೂ ಇರಬೇಕು, ಇಚ್ಛಾಶಕ್ತಿನೂ ಇರಬೇಕು, ನಾನು ಇದನ್ನು ಮಾಡಬೇಕು ಅಂತ ನಂಬಿಕೆ, ಇದರಿಂದ ನಾನು ಮುಂದೆ ಬದುಕ್ತೀನಿ ಅನ್ನೋದು ನಂಬಿಕೆ.
ಹ್ಞೂ
ಈ ಮೂರು ಅಂಶಗಳನ್ನು ನಾವು ಕ್ರೋಢೀಕರಿಸ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಞೂ.